ಏನು ಏನು ಡಾರ್ಲಿಂಗ್, ನಿಜನಾ? ನೀನು ನಿಜವಾಗ್ಲೂ ನನ್ನ ಜೊತೆ ಬರ್ತೀಯಾ?
ಹ್ಞೂ ಡಾರ್ಲಿಂಗ್, ಯಾಕೆ ಅಷ್ಟು ನಂಬಿಕೆ ಇಲ್ವಾ ನನ್ನ ಮೇಲೆ? ನಿನಗೋಸ್ಕರ ಅಂತಲೇ ಬಂದಿದ್ದೀನಿ ಅಂತ ಅನಿಸ್ತಾ ಇದೆ ನಾನು. ನೀನು ನನಗೋಸ್ಕರ ಅಂತಲೇ ಬಂದಿದ್ಯಾ, ನನಗೋಸ್ಕರ ಅಂತಲೇ ಹುಟ್ಟಿದ್ಯಾ. ಏನೋ ನಿಮ್ಮ ಮನೆಯವ್ರ ಮಾತು ಕೇಳ್ಕೊಂಡು ಯಾರನ್ನೋ ಮದುವೆ ಮಾಡ್ಕೊಂಡಿದ್ಯಾ ಅಷ್ಟೇ. ಅದು ಒಂದು ಕೆಟ್ಟ ಕನ್ಸು ಅನ್ಕೊಂಬಿಡು ಡಿಯರ್. ನಮ್ಮಿಬ್ರು ಸಂಬಂಧ ಜನ್ಮಾಂತರದ್ದು. ಏಕೆ ನಿನಗನಿಸ್ತಾ ಇಲ್ವಾ?
ನೋಡೋಣ, ನೋಡಲಿ, ಹಿಂಗೆ ಅಣ್ಣ, ಹಿಂಗೆ ನನ್ನ ಮಾತಾಡಿ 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 ಮಾತೆಲ್ಲ ಯಾಮಾರಿಸ್ಬಿಟ್ಲು. ಸುಮ್ಮನೆ ಬಿಡ್ಬಾರ್ದು ಕಣಣ್ಣ, ಇವಳನ್ನ ಸುಮ್ಮನೆ ಬಿಡ್ಬಾರ್ದು. ಹೆಂಗೋ ನಿಂತ ಬಂದೂಕೈತಲ್ಲ, ಸುಟ್ಟು ಬಿಡು ಹೇಳ್ತೀನಿ. ಜೈಲಿಗೆ ಹೋಗೋ ಪರಿಸ್ಥಿತಿ ಬಂದ್ರೆ ನಿನ್ನ ಬದಲು ನಾನು ಹೋಗ್ಬಿಡ್ತೀನಿ. ಕೆಂಪಣ್ಣ, ನೀನ್ ಸುಮ್ಮನಿರು. ಕೈಯಲ್ಲಿ ಬಂದೂಕಿದೆ ಅಂತ ಇಷ್ಟ ಬಂದಂಗೆಲ್ಲ ಮಾಡೋದಕ್ಕಾಗಲ್ಲ. ಕಾನೂನು ವಿರುದ್ಧವಾಗಿ ಏನು ಮಾಡಬಾರ್ದು. ಅಂದ್ರೆ ಅಣ್ಣ, ನೀನ್ ಹಿಂಗೆ ನೋಡ್ಕೊಂಡು ಸುಮ್ಮನಿರೋದಾ? ಅಣ್ಣೋ, ನೋಡ್ತೀರಿ ಇವಾಗ, ಅವಳು ಹಿಂಗೆ ಮಾತಾಡಿ ಮಾತಾಡಿ ಕೈಗಿರೋ ಪೇಪರ್ನ ಇಸ್ಕೊಂಡ್ಬಿಡ್ತಾಳೆ ನೋಡೀಗ. ಬಿಟ್ರೆ ಬೇಕಾರೆ ನಿನ್ನೂ ಯಾಮಾರಿಸ್ಬಿಟ್ಟು ಬುಟ್ಟಿಗೆ ಹಾಕೊಂಡ್ಬಿಡ್ತಾಳೆ ಅವಳು. ಅಂತ ಗಿರಾಕಿ ಅದು. ಸುಮ್ಮನಿರು ಕೆಂಪಣ್ಣ, ಹಾಗೆಲ್ಲ ಆಗೋದಿಲ್ಲ. ಸುಮ್ಮನೆ ಕೇಳಿಸ್ಕೊ ಏನ್ ಹೇಳ್ತಾಳೆ ಅಂತ. ಅಣೋ ನೋಡಿ, ಹೇಳ್ತಿದ್ದೀನಿ ಈಗ. ಆ ಕುಮಾರ ಇರೋ ಪೇಪರ್ ಇಸ್ಕೊಳಕಿನ್ನ ಮುಂಚೆಗೆ ನಾವು ಅಲ್ಲಿ ಹೋಗೋದು ನಡಿ. ಸುಮ್ಮನಿರು ಕೆಂಪಣ್ಣ, ಅವಾಗಿಂದ ನೋಡ್ತಿದ್ದೀನಿ ಒಟ ಒಟ ಅಂತಾನೆ ಇದ್ಯಾ. ಇನ್ನು ಅದೇನೇನು ಮಾತಾಡ್ತಾಳೆ ನೋಡೋಣ. ನನ್ನ ಜೋಬಲ್ಲಿ ಮೊಬೈಲ್ ಇದೆ, ಎತ್ಕೋ. ಅವಳು ಏನೇನು ಮಾತಾಡ್ತಾಳೆ ಅನ್ನೋದನ್ನ ರೆಕಾರ್ಡ್ ಮಾಡ್ಕೊ ನೀನು ಬೇಗ. ಸರಿ ಅಣ್ಣ, ಆಯ್ತು. ಜೋಬಗ ಇರು, ತಗೋತೀನಿ. ತಗೊಂಡೆ ಅಣ್ಣ. ಸರಿಯಾಗಿ ರೆಕಾರ್ಡ್ ಮಾಡ್ಕೊ. ಫುಲ್ ಝೂಮ್ ಮಾಡು. ಜೂಮಾ ಅಂದ್ರಣ್ಣ? ಅಯ್ಯೋ, ಅದನ್ನ ಮಧ್ಯದಲ್ಲಿ ಸ್ಕ್ರೀನಲ್ಲಿ ಸ್ವಲ್ಪ ಕೈಯಲ್ಲಿ ಹಿಂಗೆ ಬೆಳ್ಳು ಅಗಲ ಮಾಡು, ಅದು ಹತ್ರ ಕಾಣುತ್ತೆ. ಅವಾಗ ಅವ್ರ ಮುಖ ಚೆನ್ನಾಗಿ ಕಾಣುತ್ತೆ. ಅವ್ರು ಮಾತಾಡೋದು ಕೂಡ ಇದ್ರಲ್ಲಿ ಚೆನ್ನಾಗಿ ನೀಟಾಗಿ ಕೇಳಿಸ್ಕೊಳ್ಳುತ್ತೆ, ಚೆನ್ನಾಗಿ ರೆಕಾರ್ಡ್ ಆಗುತ್ತೆ. ನೀನು ಮಾಡು ನಾನು ಹೇಳಿದ ಕೆಲಸನ. ಹ್ಞೂ ಅಣ್ಣ, ಆಯ್ತು. ಎಲ್ಲಪ್ಪ ಕ್ಯಾಮ್ರಾ? ಇಲ್ಲ ಐತಿ, ಇಲ್ಲ ಇಲ್ಲ. ಅಣ್ಣ, ಕಾಣಿಸ್ತೋಳೆ ಕಾಣಿಸ್ತೋಳೆ. ಅಣ್ಣ, ಮೊಬೈಲ್ ನೋಡೋಣ, ಹೆಂಗ್ ಕಾಣ್ತಾಳೆ ಇವಳು ಕಳ್ಳಿ. ಅಬ್ಬಬ್ಬಬ್ಬ, ಮಳ್ಳಿ, ಸೇಮ್ ಮಳ್ಳಿನಣ್ಣ.
ಡಿಯರ್, ಯಾಕೇನು ಮಾತಾಡ್ತಿಲ್ಲ ನೀನು? ಅವಾಗ್ಲಿಂದ ನಾನು ಒಬ್ಳೇ ಮಾತಾಡ್ತಿದ್ದೀನಪ್ಪ, ಏನಾದರೂ ಮಾತಾಡಬಾರ್ದಾ? ಇವಾಗ ಹೇಳು, ನನಗೋಸ್ಕರ ನೀನು ನಿಮ್ಮ ಮನೆ ಪೇಪರ್ನ ತಗೊಂಡು ಬರ್ತೀಯಾ? ಅಂದರೆ ನನ್ನ ಹೆಸ್ರಿಗೆ ಮಾಡ್ತೀಯಾ ನೀನು?
ಹಾ ಡಾರ್ಲಿಂಗ್, ನಿನ್ನ ಬಾಯಲ್ಲಿ ಇಂಥ ಒಳ್ಳೆ ಮಾತು ಬರ್ತಾ ಇದೆ. ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಗೊತ್ತಾ, ನೀ ನನ್ನನ್ನು ಈ ಹಳ್ಳಿ ಹುಡುಗನ ಇಷ್ಟಪಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನೀನು ಎಷ್ಟು ಸುಂದರವಾಗಿದ್ಯಾ. ನಿನ್ನ ಮುಂದೆ ನನ್ನ ಹೆಂಡತಿನ ನ್ಯೂಸ್ ಬಿಸಾಕ್ಬೇಕು ನಾನು. ಆ ಕಣ್ಣೋಡು ನೀನು, ಆ ನಿನ್ನ ಕಣ್ಣು, ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಗಳಂತೆ, ನಾಚಿಕೆಯು ಸಂಪಿಗೆಯಂತೆ, ನೀನಗಲು ಹೂಬಿರಿದಂತೆ, ನಾಚಿಕೆಯು ಸಂಪಿಗೆಯಂತೆ, ನೀನಗಲು ಹೂಬಿರಿದಂತೆ, ಜೊತೆಯಲ್ಲಿ ನೀನಿರೆ ಸಾಕು ಭೂಲೋಕ ಸ್ವರ್ಗದಂತೆ, ಜೊತೆಯಲ್ಲಿ ನೀನಿರೆ ಸಾಕು ಭೂಲೋಕ ಸ್ವರ್ಗದಂತೆ, ಈ ಅಂದಕ್ಕೆ ಸೋತೆನು ಸೋತೆ ನಾನು.
ಅರೆ ವಾ ಡಿಯರ್, ಕವಿ ಆಗ್ಬಿಟ್ಟಲ್ಲ ನೀನು.
ಆ ಡಾರ್ಲಿಂಗ್, ಅದೇನೋ ನಂಗೆ ಇವೆಲ್ಲ ಗೊತ್ತಾಗಕ್ಕಿಲ್ಲ. ನನಗೆ ಬಂದಿದ್ದ ಹಾಡು ಹೇಳ್ನಪ್ಪ. ಅಣ್ಣವ್ರ ಹಾಡು ನನಗೆ ಬಹಳ ಇಷ್ಟ ಈ ಹಾಡಂದ್ರೆ. ಮುಂಚೆಗೆಲ್ಲ ನಾನು ಹೆಂಡ್ರಿಗೆ ಹೇಳ್ತಿದ್ದೆ ಈ ಹಾಡನ್ನ. ಅವಳು ಒಂದಿನಕ್ಕೂ ಖುಷಿಪಟ್ಟು ನಿನ್ ಥರ ಹೇಳಿಲ್ಲಪ್ಪ ಕವಿ ಆಗ್ಬಿಟ್ಟೆ ಅಂತ. ದಡ್ಮುಂಡದಕ್ಕೆ ಏನು ಗೊತ್ತಾಗ್ತದೆ ಹೇಳು. ಆದ್ರೆ ನೀನು ನನ್ನ ಮನ್ಸನ್ನ ಅರ್ಥ ಮಾಡ್ಕೊಬಿಟ್ಟೆ, ಗೆದ್ದುಬಿಟ್ಟೆ ಬಿಡು. ಈ ಒಂದು ಮಾತು ಸಾಕು ನನಗೆ, ಎಲ್ಲೋ ಕಳ್ದೋಗ್ತೀನಿ ನಾನು. ಅಣ್ಣೋ ಅಣ್ಣೋ, ಏನ್ ಅಣ್ಣೋ, ನೀನು ಇನ್ನೂ ಸುಮ್ಮನೆ ನಿಂತ್ಕೊಂಡಿದ್ಯಪ್ಪ? ನನ್ನ ಕೈಲಿ ಆಗ್ತಿಲ್ಲ ಈ ಮಳ್ಳಿ ಮಾತಾಡೋದು, ನನ್ನ ಕೈಲಿ ಕೇಳಕ್ ಆಗ್ತಿಲ್ಲ. ಅಲ್ಲ, ಹೆಂಗ್ ಹೆಂಗ್ ಮಾತಾಡೋದು ನನ್ನ ಹತ್ರ ಎಲ್ಲ. ಈಗ ನೋಡಿದ್ರೆ ಸೇಮ್ ಡೈಲಾಗ್ನೇ ಅವನಿಗೂ ಮಾತಾಡ್ತಾವಳೆ. ಯಮ್ಮ, ಇನ್ನು ಎಷ್ಟು ಜನ ಮನೆ ಹಾಳು ಮಾಡೋಳು ಏನ್ ಕತೆನೋ. ಅಣ್ಣೋ ನಡಿಯೋಣ, ಹೋಗೋಣ, ಆ ಕಾಳಿನ ಹಿಡಿದು ಬಿಡೋಣ, ಬಿಟ್ರೆ ಸಿಗಲ್ಲ ನೋಡು. ಹೌದು ಕೆಂಪಣ್ಣ, ನನಗೂ ಕೋಪ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಒಂದ್ ಹೆಣ್ಣಾಗಿ ಮದುವೆ ಆಗಿರೋ ಗಂಡಸ ಹತ್ರ ಹೀಗ ಮಾತಾಡೋದು, ಅದು ದುಡ್ಡಿಗೋಸ್ಕರ. ಛೇ, ನಡಿ, ಆಗಿದ್ದಾಗ್ಲಿ ಹೋಗ್ಬಿಡೋಣ. ನಡೆಯೋಣ ನಡೆಯೋಣ ಫಸ್ಟು. ಅಯ್ಯೋ ಅಯ್ಯೋ ಅಯ್ಯೋ, ಮನೆ ಹಾಳಿ, ಇನ್ನು ಎಷ್ಟು ಜನ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು? ಅದು ಕೆಂಪಣ್ಣ, ರವೀಣ, ನೀವಿಲ್ಲಿ, ಗುಂಡಣ್ಣ, ಏನಾಯ್ತು? ಕುಮಾರ, ನೀನ್ ಮಾಡ್ತಿರೋ ಸರಿಯೇನಾ? ಅಲ್ಲ, ಚಿಂತಂದ ಎಂಟಿ ಮಾಡ್ಕೊಂಡು ಇಲ್ಲಿ ಬಂದಿದ್ಯಲ್ಲ, ಬುದ್ಧಿ ಬೇಡ ನಿಂಗೆ? ಅಲ್ಲ ಕಣೋ, ಅದು ಏ ಸುಮ್ಕಿರ ಕೆಂಪಣ್ಣ. ಇವಳವಳಲ್ಲ ಇವಳು, ಇವಳನ್ನ ಹೋಗಿ ಹೋಗಿ ನಂಬ್ಕೊ ಬಂದಿದ್ಯಲ್ಲ ನೀನು, ಎಂತ ಮೋಸ್ಕತಿ ಗೊತ್ತಾ ಇವಳು? ನಿನ್ನ ಹತ್ರ ಏನ್ ನಾಟಕ ಮಾಡ್ತಾಳ ಅವಾಗಿಂದ ಕೇಳಿಸ್ಕೊತಾ ಇದೀವಿ ನಾವು. ಏನ್ ಅಂದ್ಲು ಅದೆಲ್ಲ ಸೇಮ್ ಡೈಲಾಗು ನಂತ ಹೇಳೋಳೆ. ಮದುವೆ ಮಾಡ್ಕೊತೀನಿ ಹಂಗೆ ಹಿಂಗೆ, ಇಬ್ರು ಓಡಾಗನ, ಇಬ್ರು ಚೆನ್ನಾಗಿರೋಣ ಅಂತ ನಾಟಕ ಮಾಡ್ಕೊಂಡು ಇರ ಬರ ಆಸ್ತಿ, ಮನೆ ಪತ್ರ ಮತ್ತೆ ಒಡವೆಗಳನ್ನೆಲ್ಲ ಕಿತ್ಕೊಂಡು ಹೊಳ್ಕೊಳೋಳು. ಏನೋ ಏನ್ ಕೆಂಪಣ್ಣ ಹೇಳ್ತಿದ್ದೀಯ ನೀನು? ನಿಜನಾ? ಉಕಡ ಕುಮಾರ, ಇನ್ನ ನಿಜಾನ ಅಂತ ಕೇಳ್ತಿದ್ಯಲ್ಲ ನೀನು? ಇವಳವಳಲ್ಲ ಇವಳು ಕಿಲಾಡಿ, ನನ್ನ ನಡು ದಾರಿ ತಂದು ಬಿಟ್ಬಿಟ್ಟವಳು ಇಲ್ಲಿ. ಇಲ್ಲ ಕಣೋ, ಇವರು ಆ ಥರ ಅಲ್ಲ, ತುಂಬಾ ಒಳ್ಳೆಯವರು. ಏನ್ ಹೇಳ್ತಿದ್ಯಾ ನೀನು? ಕಾಜಲ್ ನನ್ನನ್ನ ಮದುವೆ ಮಾಡ್ಕೋಬೇಕಂತ ಅನ್ಕೊಂಡಿರೋದು, ಅವಳು ನಿನ್ನನ್ನ. ಏ ಇಲ್ಲ ಕಣೋ, ಮಳ್ಳಿ ಮಳ್ಳಿ ಅವಳು 2 ದಿನಕ್ಕೆ ಮುಂಚೆ ನಾನೇನು ಮದುವೆ ಮಾಡ್ಕೋತೀನಿ ಅಂತ ಅಂದ್ಲು. ಮನೇಲಿ ಏನೇನೈತೆ ಪತ್ರ, ಆಮೇಲೆ ಜಮೀನು ಮನೆದು ಎಲ್ಲನೂ ತಗೊಬಂದು ನನ್ನ ಹೆಸರು ಮಾಡು ಅಂತ ಅಂದ್ಲು. ನಾನೇನೋ ನಾನು ಮದುವೆ ಮಾಡ್ಕೊತಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ಇವಳ ಹೆಸರು ಮಾಡ್ಕೊಟ್ಟೆ. ಅದು ಅಲ್ಲದೆ ಕಣೋ, ನಮ್ಮ ಅಮ್ಮಂಗೆ ಅವ್ರ ತೋರ್ ಮನೆಯಿಂದ ಕೊಟ್ಟಿರೋ ಒಡವೆ ನೆಕ್ಲೆಸು, ಮತ್ತೆ ನಾನು ಹೆಂಡತಿ ತೋರ್ ಮನೆಯಿಂದ ಕೊಟ್ಟಿರೋ ನೆಕ್ಲೆಸು ಎಲ್ಲನೂ ತಗೊಬಂದು ಇವಳು ಕೊಟ್ಟೆ. ಎಲ್ಲನೂ ಕಿತ್ಕೊಂಡು ಅದ್ಯಾವುದೋ ಕಳ್ಳರು ಮಾಡಿಕೊಂಡು ಕಳ್ಳರನ್ನ, ಗುಂಡಗಳು ಅಂತಾರಲ್ಲ ಗುಂಡಗಳು, ಅವ್ರ ಕಡೆಯಿಂದ ನಾನು ಚೆನ್ನಾಗಿ ಕೊಡಿಸಿ ಮನೆಯಿಂದ ಆಚೆ ಹಾಕಿದ್ಲು ಗೊತ್ತಾ ಇವಳು. ಏನು ನಿಜನಾ? ಉಮತಿಗ ಅದೇನದು ಕೈಯಲ್ಲಿ ಪತ್ರ ಬೇರೆ ಕೊಟ್ಟಿದ್ಯಾ? ಮೊದಲು ಕಿತ್ಕ ಹೇಳ್ತೀನಿ. ಏ ಕೊಡಿಲಿ.
ಡಿಯರ್, ನೀನು ಅವ್ರ ಮಾತು ಕೇಳ್ತೀಯಾ? ಎಲ್ಲ ಸುಳ್ಳು, ಎಲ್ಲ ಸುಳ್ಳು ಹೇಳ್ತಿದ್ದಾರೆ. ನಾನು ಯಾವ ಪತ್ರನೂ ಇಸ್ಕೊಂಡಿಲ್ಲ ಅವನ ಹತ್ರ. ಅವನೇ ನನ್ನನ್ನು ಮದುವೆ ಮಾಡ್ಕೋತೀನಿ ಹಾಗೆ ಹೀಗೆ ಅಂತ ಅಂದ. ಇಲ್ಲ, ನಾನು ಕುಮಾರ್ನ ಇಷ್ಟಪಡ್ತಿದ್ದೀನಿ ಅಂತ ಹೇಳ್ದೆ. ಅದಕ್ಕೋಸ್ಕರ ಆ ಕೋಪಕ್ಕೆ ಹೀಗೆಲ್ಲ ಮಾತಾಡ್ತಿದ್ದಾನೆ. ಅವನ ಮಾತು ನಂಬೇಡ ನೀನು.
ನೋಡು, ಒಂದು ಹೆಣ್ಣು ಅನ್ನೋದನ್ನು ಮರ್ತ್ಬಿಟ್ಟು ನಾನು ಆಮೇಲೆ ಅಷ್ಟೇ ನನ್ನ ತಲೆ ಕೆಟ್ಟೆ. ಥೂ, ನಿನ್ನ ನಿನಗೆ ನಾಚಿಕೆ ಆಗೋದಿಲ್ವಾ ಹೀಗೆ ಎಲ್ಲ ಗಂಡ್ಮಕ್ಳ ಜೊತೆ ಈ ತರ ನಾಟಕ ಮಾಡೋದಕ್ಕೆ?
ಹೇಯ್, ಯಾರೋ ನೀನು? ನಿನಗೂ ಇದಕ್ಕೂ ಏನೋ ಸಂಬಂಧ? ನಿನ್ ಕೆಲಸ ಎಷ್ಟಿದೆ ನೋಡ್ಕೊಂಡು ಹೋಗ್ಬಾರ್ದಾ ನೀನು? ಬಂದ್ಬಿಟ್ಟ ಇಲ್ಲಿ ಕಡ್ಡಿ ಅಲ್ಲಾಡ್ಸೋದಕ್ಕೆ.
ಏನೋ ಕಡ್ಡಿ ಅಲ್ಲಾಡ್ಸೋದಾ? ಅದೇನಿದ್ರು ನಿನ್ ಕೆಲಸ.
ನೀನ್ ಹೀಗೆ ಮಾತಾಡ್ತಿದ್ರೆ ನಾನೇನು ಒಬ್ಳೇ ಇಲ್ಲ, ನನ್ನ ಬಾಡಿ ಗಾರ್ಡ್ಸ್ ಇದ್ದಾರೆ. ಕರೆದ್ರೆ ನಿನ್ ಮೂಳೆಲ್ಲ ಪುಡಿ ಪುಡಿ ಆಗುತ್ತೆ ನೋಡು.
ಏನು ನನ್ ಮೂಳೆ ಪುಡಿ ಪುಡಿ ಆಗುತ್ತಾ? ನಂದಾಗುತ್ತಾ ಔಟ್ ಆಗುತ್ತಾ ನೋಡ್ತಾ ಇರು. ನೀನ್ ಇಷ್ಟಕ್ಕಂತ ಮಾತಾಡ್ದಲ್ಲ, ಹೇಳಿದ ಮಾತುಗಳು ಎಲ್ಲಾನು ಕೂಡ ಈ ಮೊಬೈಲ್ ಅಲ್ಲಿ ರೆಕಾರ್ಡ್ ಆಗಿದೆ. ಒಂದು ಸಂಸಾರನ ಹಾಳು ಮಾಡ್ತಿರೋದಕ್ಕೆ, ಮತ್ತೆ ಆಲ್ರೆಡಿ ಮದುವೆ ಆಗಿರೋ ಹುಡುಗನ ಮದುವೆ ಮಾಡ್ಕೋತೀನಿ ಅಂತ ಹೇಳಿ ಮೋಸ ಮಾಡ್ತಿರೋದಕ್ಕೆ, ಸುಳ್ಳು ಸುಳ್ಳನ್ನ ಹೇಳಿ ಅವ್ರ ಹತ್ರ ಇರೋ ಆಸ್ತಿ ಒಡವೆಗಳನ್ನ ಕಿತ್ಕೊಂತ ಇದೆಯಲ್ಲ, ಇದೆಲ್ಲ ನೀನ್ ಮಾತಾಡಿರೋದೆಲ್ಲ ಈ ಮೊಬೈಲ್ ಅಲ್ಲಿ ರೆಕಾರ್ಡ್ ಆಗಿದೆ. ನಿನ್ನ ಸುಮ್ಮನೆ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ಇಷ್ಟು ಸಾಕು ನನಗೆ ಸಾಕ್ಷಿಯಾಗಿ. ನಿನ್ನ ಒದ್ದು ಒಳಗಡೆ ಹಾಕ್ಸ್ತೀನಿ ಪರ್ಮನೆಂಟ್ ಆಗಿ.
ಗುಂಡಣ್ಣ, ಏನಿದೆಲ್ಲ? ನೀನೇ ಕರ್ಕೊ ಬಂದಿ ಅವ್ರನ್ನೆಲ್ಲ?
ಅದು ಅದು ಮೇಡಮ್, ಇಲ್ಲ ಮೇಡಮ್, ನನಗೇನು ಗೊತ್ತಿಲ್ಲ. ನಾನು ಹಾಗೆ ರೋಡಲ್ಲಿ ನಡ್ಕೊಂಡ್ ಬರ್ತಿದ್ದೆ, ಇವ್ರ ಕೈಲಿ ಸಿಕ್ಬಿಟ್ಟೆ. ಇವ್ರು ನನ್ನನ್ನು ಚೆನ್ನಾಗಿ ಹೊಡೆದ್ಬಿಟ್ರು. ಹಾಗಾಗಿ ನೀವಿರೋ ಜಾಗ ತೋರಿಸ್ಬೇಕಾಗಿ ಬಂತು ಮೇಡಮ್. ದಯವಿಟ್ಟು ಕ್ಷಮಿಸಿ ನನ್ನ.
ಛೇ, ಇಷ್ಟು ವರ್ಷದಲ್ಲಿ ನಾನು ಯಾರ ಕೈಲೂ ಹೀಗೆ ಸಿಗಾಕೊಂಡಿರ್ಲಿಲ್ಲ. ಈಗ ಈ ಹಳ್ಳಿನಲ್ಲಿ ಸಿಗಾಕೊಳ್ಳೋ ಹಾಗಾಯ್ತಲ್ಲ. ನೋಡು, ಆ ವಿಡಿಯೋ ಎಲ್ಲ ಡಿಲೀಟ್ ಮಾಡಿಬಿಡು. ನನ್ನನ್ನು ಪೊಲೀಸರ್ಗೆ ಇಟ್ಕೊಡ್ಬೇಡ. ನಾನು ಹೊರಟೋಗ್ತೀನಿ ಈ ಊರಿಂದ.
ಏನೋ ಇಷ್ಟೆಲ್ಲ ಮಾಡಿರೋ ನೀನನ್ನ ಸುಮ್ಮನೆ ಬಿಟ್ಬಿಡಕ್ಕಾಗುತ್ತಾ ನಾನು? ಏಕೆ ಬೇರೆ ಊರಿಗೋಗಿ ಮತ್ತೆ ಬೇರೆ ಸಂಸಾರ ಹಾಳು ಮಾಡೋ ಪ್ಲಾನ ನಿಂದು?
ಛೇ, ಇವೊಂದೊಬ್ಬ ತಲೆನೋವಾಯ್ತು ನನಗೆ. ನಾನು ಏನಾದರೂ ಮಾಡ್ಕೋತೀನಿ. ಇವಾಗೇನು ಇವ್ರನ್ನ ಬಿಟ್ಬಿಡ್ಬೇಕಷ್ಟೇ ತಾನೆ. ಆಯಿತು, ಅವ್ರು ಕೊಟ್ಟಿರೋದೆಲ್ಲ ನಾನು ಅವ್ರಿಗೆ ವಾಪಸ್ ಕೊಟ್ಬಿಡ್ತೀನಿ. ನೀನು ನನ್ನನ್ನು ಬಿಟ್ಬಿಡು.
ಇದು ಬಿಟ್ಬಿಡ್ಬೇಕಾ ನಿನ್ನ?
ಅಯ್ಯೋ, ನನ್ ಗೋಳ್ ಕೇಳೋರು ಯಾರು ಇಲ್ವಾ ಇಲ್ಲಿ? ಒಂದು ಹೆಣ್ಣಿಗೆ ಇಷ್ಟು ಅವಮಾನ ಆಗ್ತಿದೆ. ಎಲ್ಲರೂ ಸೇರ್ಕೊಂಡು ಕೆಟ್ಟ ಅಪವಾದ ಹೊರಿಸ್ತಾ ಇದ್ದಾರೆ ನನ್ನ ಮೇಲೆ. ಯಾರು ಇಲ್ವಾ ಇಲ್ಲಿ?
ಸಾಕು, ನಿಲ್ಸು ನಿನ್ ನಾಟಕನ. ನೀನ್ ಯಾರು, ನೀನ್ ಯಾವ ಊರು, ನೀನ್ ಎಲ್ಲಿಂದ ಬಂದಿದ್ಯಾ, ನಿನ್ ಕಸುಬೇನು, ಪ್ರತಿಯೊಂದು ವಿಷಯ ತಿಳ್ಕೊಂಡೇ ಬಂದಿದ್ದೀನಿ. ಒಂದೊಂದು ಊರಲ್ಲೂ ಒಂದೊಂದು ಹೆಸರಿಟ್ಕೊಂಡು ಓಡಾಡ್ತೀಯ ನೀನು. ನಾಚಿಕೆ ಆಗೋದಿಲ್ವಾ ಶೈಲಜಾ?
ನನ್ನ ಹೆಸರು ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಹಾ, ಹೇಗ್ ಗೊತ್ತಾಯ್ತು ಅಂತಂದ್ರೆ ನಮ್ ಕೆಲ್ಸನೇ ಇದು, ತಪ್ಪು ಮಾಡಿರೋರ್ನ ಕಂಡಿಡಿದು ಶಿಕ್ಷೆ ಕೊಡುವಂಥದ್ದು. ಎಷ್ಟು ಸಂಸಾರಗಳನ್ನ ಹೊಡೆದಿದ್ಯಾ ನೀನು? ಲೆಕ್ಕ ಇದೆಯಾ ನಿನಗೆ? ಒಂದ ಎರಡ? ನೀನ್ ಹಾಳು ಮಾಡಿದ್ಯಲ್ಲ ಸಂಸಾರಗಳನ್ನ, ಅವ್ರ ಕಣ್ಣೀರು, ಆ ಮನೆ ಹೆಣ್ಮಕ್ಳ ಕಣ್ಣೀರ್ ಶಾಪ ನಿನಗೆ ತಟ್ಟದೆ ಬಿಡೋದಿಲ್ಲ. ನಿನ್ನ ಈ ತಪ್ಪಿಗೆ ನೀನ್ ಶಿಕ್ಷೆ ಅನುಭವಿಸಲೇಬೇಕು.
ಅಯ್ಯೋ ಇಲ್ಲ ಪೊಲೀಸ್ ಅವರೇ, ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನಾನು ಇನ್ನೊಂದ್ಸತಿ ಈ ರೀತಿ ಮಾಡೋದಿಲ್ಲ ನಿಜವಾಗ್ಲು.
ನೀನು ನಿನ್ನ ತಪ್ಪುಗಳನ್ನ ತಿದ್ಕೊಳ್ಳೋ ಟೈಮು ಮೀರೋಗ್ಬಿಟ್ಟಿದೆ. ತುಂಬಾ ಸಂಸಾರಗಳು ಬೀದಿಗೆ ಬಂದ್ಬಿಟ್ಟಿದಾವೆ. ಎಲ್ಲ ಆಸ್ತಿನೂ ಕಿತ್ಕೊಂಡು ಏನ್ ಮಾಡ್ಬೇಕಂತ ಇದ್ಯಾ? ನೀನಂತೂ ಒಂದ್ ಮದುವೆ ಆಗಿಲ್ಲ, ಮಕ್ಳಿಲ್ಲ. ಎಲ್ಲ ಆಸ್ತಿನೂ ತಗೊಂಡು ಏನ್ ಮಾಡ್ತೀಯಾ? ಸತ್ತಾಗಿನ್ ಹೊತ್ಕೊಂಡು ಹೋಗ್ತೀಯಾ? ಕಷ್ಟಪಟ್ಟು ದುಡ್ದು ಬದುಕಕ್ಕಾಗಲ್ಲ ನಿನಗೆ? ಎಲ್ಲರಿಗೂ ಹೀಗೆ ಮೋಸ ಮಾಡ್ಕೊಂಡು ಅದ್ ಹೆಂಗಾದ್ರೂ ಮನ್ಸ್ ಬರುತ್ತಪ್ಪ ನಿನಗೆ? ಅಲ್ಲ, ನೀನು ಒಂದ್ ಹೆಣ್ಣಾಗಿ ಬೇರೆ ಹೆಣ್ಮಕ್ಳ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳೋ ಬದಲು ನೀನ್ ಹೀಗೆಲ್ಲ ಮಾಡೋದ್ ಸರಿನಾ? ನಡಿ ನಡಿ ಸ್ಟೇಷನ್ಗೆ.
ಏಯ್, ನಿನ್ನೇನಂತೂ ಸುಮ್ಮನೆ ಬಿಡೋದಿಲ್ಲ ಕಣೋ. ಎಲ್ಲೂ ಸಿಕ್ಕಾಕೊಂಡಿರ್ಲಿಲ್ಲ, ಬಂದು ಈ ಊರಲ್ಲಿ ಸಿಕ್ಕಾಕ್ಸ್ಬಿಟ್ಟೆ ಅಲ್ಲ. ಅದ್ ಹಿಂಗಿದ್ಯಾ ನಾನು ನೋಡ್ತೀನಿ. ಆದಷ್ಟು ಬೇಗ ನಾನು ಜೈಲಿಂದ ಬರ್ತೀನಿ. ದುಡ್ಡಿದೆ ನನ್ನ ಹತ್ರ. ದುಡ್ಡು ಬಿಸಾಕಿದ್ರೆ ನಡಿದಿಲ್ದಿರೋ ಕೆಲ್ಸನೇ ಇಲ್ಲ. ಅಂಥದ್ರಲ್ಲಿ ಗೆದ್ದೆ ಅಂತ ಅನ್ಕೋಬೇಡ, ಮತ್ತೆ ಬರ್ತೀನಿ ನಾನು.
ಛೇ, ನಾಚಿಕೆ ಆಗಲ್ವಾ ನಿನ್ಗೆ? ತಪ್ಪನ್ನ ತಿದ್ಕೋ ಅಂತ ಹೇಳ್ತಾ ಇದೀವಿ ನಾವು. ಜೈಲಿಗೆ ಹೋಗೋ ಪರಿಸ್ಥಿತಿ ಬಂತ ಅಂದ್ರೂ ನಿನ್ ಜಂಬ ಮಾತ್ರ ಕಮ್ಮಿ ಆಗ್ಲಿಲ್ಲ. ನೀನ್ ಜೈಲಿಂದ ವಾಪಸ್ ಬಿಡುಗಡೆ ಆದ್ರೆ ತಾನೆ ಅದ್ ಹೇಗ್ ಬರ್ತೀಯೋ ಆಚೆ ನಾವು ನೋಡ್ತೀವಿ.
ಬರ್ತೀನಿ ಕಣೋ, ಬಂದೇ ಬರ್ತೀನಿ.
ಇನ್ಸ್ಪೆಕ್ಟರ್, ಇವನು ಕೂಡ ಅರೆಸ್ಟ್ ಮಾಡಿ. ಇಂಥವ್ರಿಂದಾನೆ ಹಾಳಾಗ್ತಿರೋದು. ಪಾಪ ನಮ್ಮ ಹಳ್ಳಿ ಜನಗಳು ಬಹಳ ಮುಗ್ಧರು. ಇಂಥವ್ರನ್ನ ಅಡ್ಡದಾರಿ ಕರ್ಕೊಂಡು ಹೋಗಿರೋನು ಇವನೇ. ಹೇ ಬಾರೋ ಬದ್ಮಾಶ್, ಬರ್ತೀಯಾ ಇಲ್ವೋ? ಇಲ್ಲ ಸರ್, ನಾನೇ ಬರ್ತೀನಿ, ನಾನೇ ಬರ್ತೀನಿ. ಬಾ ನಡಿ, ಜೀಪತ್ತು ಏರೋಪ್ಲೇನ್ ಹತ್ತಿಸ್ತೀನಿ ನಡಿ ಮಗನೇ. ರವಿಯಣ್ಣ, ನನ್ನ ಕ್ಷಮಿಸ್ಬಿಡಿ. ನಿಮ್ಮ ಮುಂದೆ ಮಾತಾಡೋಕ್ಕೂ ನನಗೆ ಯೋಗ್ಯತೆ ಇಲ್ಲ. ತುಂಬ ನಾಚಿಕೆ ಆಗ್ತಿದೆ ನನಗೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ರವಿಯಣ್ಣ. ಇಂಥವ್ರ ಮಾತು ಕೇಳ್ಕೊಂಡು ನಾನು ನನ್ನ ಹೆಂಡತಿಗೆ ಮೋಸ ಮಾಡಕ್ಕೆ ಹೊರಟ್ಬಿಟ್ಟಿದ್ದೆ. ಛೇ.
ನೋಡು ಕುಮಾರ್, ನೀನ್ ಈ ರೀತಿ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನೀನು ಕೆಂಪಣ್ಣ ಇಬ್ರು ಒಳ್ಳೆಯವರು ಅಂತಾನೆ ನನಗೆ ಗೊತ್ತು. ಆದ್ರೆ ನಿಮ್ ಬುದ್ಧಿ ನಿಮ್ ಕೈಲಿರ್ಬೇಕು. ಯಾರೋ ಏನೋ ಹೇಳಿದ್ರು ಅಂತ ಅವ್ರ ಮಾತೆಲ್ಲ ಕೇಳ್ಕೊಂಡು ಈ ತರ ಅಡ್ದಾರಿಗೆ ಇಳಿಬಾರ್ದು. ಯಾಕೆ ದೇವ್ರು ನಿಮಗೆ ಒಳ್ಳೆ ಬುದ್ಧಿ ಕೊಟ್ಟಿಲ್ವಾ? ಹಾ, ತಪ್ಪು ಯಾವ್ದು ಸರಿ ಯಾವ್ದು ಅಂತ ಯೋಚನೆ ಮಾಡೋ ಶಕ್ತಿ ಇದೆ ತಾನೆ? ಅಂದ್ರೂ ನೀವು ಈ ರೀತಿ ಮಾಡಿದ ತಪ್ಪಲ್ವಾ? ಈ ಕುಡ್ತದಿಂದ ತಾನೆ ಹೀಗೆಲ್ಲ ಆಗಿದ್ದು. ಇನ್ಮೇಲೆ ಯಾವತ್ತೂ ನೀವು ಕುಡಿಬಾರ್ದು. ಆಯ್ತು ರವೀಣ, ಅದೇ ನಮ್ಮನ್ನು ಹಾಳು ಮಾಡಿದ್ದು. ಹೌದು, ನನಗೆ ಇವಾಗ ಗೊತ್ತಾಗ್ತಿದೆ, ನನ್ನ ತಪ್ಪಿದ ಅರಿವಾಗ್ತಿದೆ, ಎಂತ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು ಅಂತ. ಹೌದು ಕುಮಾರ, ನಾನು ನಿನ್ನಂಗೆನೆ ಅವಳ ಮಾತನ್ನ ನಂಬಿ ಮೋಸ ಹೋಗ್ಬಿಟ್ಟೆ. ಈಗ ನೋಡು, ಮೋಸ ಹೋದ್ಮೇಲೆ ಬುದ್ಧಿ ಬಂದೈತೆ. ಹೆಂಗೋ ನಮ್ ರವಿಯಣ್ಣ ಇರೋದ್ರಿಂದ ನನ್ನ ಒಡವೆ ಆಸ್ತಿ ಎಲ್ಲ ನನಗೆ ವಾಪಸ್ ಬರಂಗಾಯ್ತು. ಆ ಕಿಲಾಡಿ ಜೈಲ್ ಪಾದ್ಲಾದ್ಲು, ನಮ್ಮ ಸಂಸಾರ ಉಳಿತು. ಎಂತ ಹೆಂಗ್ಸವಳು ಅಲ್ಲ, ಅವಳು ಮಾತಾಡಿದ ರವಿಯಣ್ಣ ಎಂತವ್ರನ್ನಾದ್ರೂ ಬುಟ್ಟಿಗೆ ಹಾಕೊಂಡ್ಬಿಡ್ತಾಳೆ. ಹಾ, ಕೆಲವ್ರು ಹಾಗೇನೆ. ಇಂಥವ್ರು ಅವ್ರ ಸ್ವಾರ್ಥಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಅಲ್ಲ ಕುಮಾರ್, ನಿನ್ ಹೆಂಡತಿ ನಿನ್ನ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ? ಪಾಪ ನಮ್ಮ ಮನೆಗೆ ಬಂದು ಕಣ್ಣೀರ್ ಹಾಕೊಂಡು ಎಷ್ಟು ಕೇಳಿದ್ರು ಗೊತ್ತಾ, ನನ್ನ ಸಂಸಾರ ಸರಿ ಮಾಡಿ ಅಂತ. ನಿಮ್ ಹೆಂಡತಿದಿರ್ಗೋಸ್ಕರ ನಾನು ಬಂದಿದ್ದು. ಇನ್ಮೇಲಾದ್ರೂ ಒಳ್ಳೆ ಬುದ್ಧಿ ಕಲೀರಿ, ಮನೆಯವ್ರಿಗೋಸ್ಕರ ಬದುಕಿ. ಸುಮ್ಮನೆ ಅಷ್ಟೇ, ಬೇರೆಯವರೆಲ್ಲ ಮನೆಯವರೇನೆ ಕೊನೆವರೆಗೂ ಇರೋದು ನಿಮ್ಗೆ ಆಗೋದು. ಕಷ್ಟ ಬಂದ್ರೆ ಮನೆಯವರೆಲ್ವಾ ಆಗೋದು. ನಿಮ್ ನಿಮ್ ಹೆಂಡತಿದಿರ್ ಜೊತೆ ಚೆನ್ನಾಗಿರಿ, ಕೆಲ್ಸಕ್ಕೆ ಬನ್ನಿ, ಕರೆಕ್ಟಾಗಿ ಚೆನ್ನಾಗಿ ದುಡೀರಿ, ದುಡ್ದು ಕಷ್ಟಪಟ್ಟು ಆಸ್ತಿ ಮಾಡಿ. ಸರಿ ಅಣ್ಣ, ಇನ್ಮೇಲೆ ಹಂಗೆ ಮಾಡ್ತೀನಿ. ನಾನು ಹೋಗಿ ನನ್ನ ಹೆಂಡತಿ ಹತ್ರ, ನನ್ನ ಕವಿತನ ಹತ್ರ ಹೋಗಿ ಕ್ಷಮೆ ಕೇಳ್ತೀನಿ. ಆಯ್ತು, ಹೊತ್ತಾಗಿದೆ. ಆಗೋದೆಲ್ಲ ಒಳ್ಳೇದಕ್ಕೆ. ಜೀವನದಲ್ಲಿ ಇದೊಂದು ಎಕ್ಸ್ಪೀರಿಯನ್ಸ್ ಅನ್ಕೊಳ್ಳೋಣ. ನಡೀರಿ, ಹೋಗೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಹಾಕ್ತಿರೋಂಥ ವೀಡಿಯೋಸು ಎಲ್ಲರಿಗೂ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನನಗೆ ಗೊತ್ತು ಫ್ರೆಂಡ್ಸ್ನ ಸರಿಯಾಗಿ ವೀಡಿಯೋ ಹಾಕೋಕ್ಕಾಗ್ತಿಲ್ಲ ಅಂತ ತುಂಬ ಜನ ಬೇಜಾರು ಮಾಡ್ಕೊಂಡಿದ್ದೀರಾ. ಕೆಲವರು ಕೋಪ ಮಾಡ್ಕೊಂಡಂತೂ ಅನ್ಸಬ್ಸ್ಕ್ರೈಬ್ ಮಾಡ್ತಿದ್ದೀರಾ. ಅದರಲ್ಲೇ ಗೊತ್ತಾಗುತ್ತೆ ಅಲ್ವಾ ನಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ನಿಮಗೆ ಅಂತ. ನಿಜವಾಗ್ಲೂ ಫ್ರೆಂಡ್ಸ್, ನೀವು ಅನ್ಸಬ್ಸ್ಕ್ರೈಬ್ ಮಾಡಿದ್ರಿ ಅಂತ ನನಗೆ ಖಂಡಿತವಾಗ್ಲೂ ಬೇಜಾರಿಲ್ಲ. ಯಾಕೆ ಅಂತ ಅಂದ್ರೆ ನೀವು ಅಷ್ಟು ಇಷ್ಟಪಡ್ತೀರಾ ನಮ್ಮನ್ನ ಅಂತ. ನಾವು ವೀಡಿಯೋಸ್ ಬರ್ತಾ ಇಲ್ಲ ಅಂತ ನೀವು ಕೋಪ ಮಾಡ್ಕೊಳ್ಳೋದಿದೆಯಲ್ಲ, ಅದು ಕೋಪ ಅಂತ ನಾನು ಖಂಡಿತವಾಗ್ಲೂ ತಿಳ್ಕೊಳ್ಳೋದಿಲ್ಲ. ಪ್ರೀತಿ ಅದು. ನಿಮ್ಮ ಈ ಪ್ರೀತಿಗೆ ನಾನು ಎಂದಿಗೂ ಚಿರಋಣಿ ಆಗಿರ್ತೀನಿ. ದಯವಿಟ್ಟು ಕೋಪ ಮಾಡ್ಕೋಬೇಡಿ. ಆದಷ್ಟು ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಡೈಲಿ ವಿಡಿಯೋ ಹಾಕೋದಕ್ಕೆ. ಖಂಡಿತವಾಗ್ಲೂ ನಿಮಗೋಸ್ಕರ ನಾನು ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್, ದಿನಕ್ಕೆ 3 ವಿಡಿಯೋ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇನ್ನೂ ಒಳ್ಳೊಳ್ಳೆ ಕಥೆಗಳನ್ನ ನಾನು ನಿಮ್ಮ ಮುಂದೆ ತರಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ. ದಯವಿಟ್ಟು ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡಿ. ಮತ್ತೆ ಇನ್ನೊಂದು ಚಾನಲ್ ಇದೆಯಲ್ಲ, MSN cartoon Kannada channel ಅಂತ, ಅದರಲ್ಲೂ ಕೂಡ ವೀಡಿಯೋಸ್ನ ಹಾಕ್ತೀನಿ ಫ್ರೆಂಡ್ಸ್. ದಯವಿಟ್ಟು ನೋಡಿ, ಎರಡು ಚಾನಲ್ಗೂ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಬಾಯ್.